ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಗಳ ಹಣದ ವಹಿವಾಟುಗಳು ಯಾವ ಕಡೆಯಿಂದ, ಯಾವ ಸ್ಥಾನದಲ್ಲಿ, ಯಾವ ಕಳಸಗಳಲ್ಲಿ ಬರ್ತಕ್ಕಂಥದ್ದಿರುತ್ತೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ಮೂಲಗಳು, ಆ್ಯಕ್ಚುಲಿ ಮೂಲಗಳು ಇವೆಲ್ಲ, ಹಣಕಾಸಿನ ಮೂಲಗಳು ಯಾವ ಒಂದು ಸ್ಥಾನಗಳಲ್ಲಿ ಬರ್ತದೆ. ಹೆಚ್ಚಿನದಾಗಿ ವೃಶ್ಚಿಕ ರಾಶಿಯವರಿಗೆ ಹಣದ ವ್ಯವಸ್ಥೆಗಳು ಹೇಗಿರ್ತಕ್ಕಂಥದ್ದಿರ್ತದೆ, ಯಾವ ಹುದ್ದೆ ಹಾಗೆ ಯಾವ ಒಂದು ಸ್ಥಾನಗಳಲ್ಲಿದ್ದಾಗ ಇವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆಗಳು, ಅಭಿವೃದ್ಧಿಗಳು ಬರ್ತಕ್ಕಂಥದ್ದಿರ್ತದೆ. The most important video, ಖಂಡಿತವಾಗಿ ಯಾರೂ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅಫ್ಕೋರ್ಸ್ ನಾನು ಕೆಲವೊಂದು ಫಾಲೋ ಅಪ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಅನಾಲಿಸ್ ಪ್ರಕಾರ ಇದು ನಾನು ಮಾಡಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ವಿಡಿಯೋ. ಅಫ್ಕೋರ್ಸ್ ನಿಮಗೆಲ್ಲರಿಗೂ ಕೂಡ ಇದೊಂದು ದಾರಿ ಮಾರ್ಗವನ್ನು ಕೊಡುತ್ತೆ ಅಂತ ನಾನು ಹೇಳಬಲ್ಲೆ, ಅದನ್ನು ಬಿಟ್ಟು ಬೇರೆ ಏನು ಹೇಳೋಕ್ಕಾಗಲ್ಲ. ನೋಡಿ, ವೃಶ್ಚಿಕ ರಾಶಿ ಕುಜನ ತತ್ವ. ಧನಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಅರ್ಥತ್ರಿಕೋಣಗಳು ಅಂತ ನೋಡಿದ್ವಿ. ಅರ್ಥತ್ರಿಕೋಣಗಳು ಧನುರಾಶಿ, ಹಾಗೆ ಮೇಷರಾಶಿ, ಹಾಗೆ ಸಿಂಹರಾಶಿ, ಇವೆಲ್ಲ ಕೂಡ ಅಗ್ನಿತತ್ವದ ರಾಶಿಗಳು. ಇಲ್ಲಿ ಬರ್ತಕ್ಕಂಥ ನಕ್ಷತ್ರಗಳನ್ನು ನಾವು ವೀಕ್ಷಣೆ ಮಾಡಿದಾಗ ಮೂಲ ನಕ್ಷತ್ರ, ಪೂರ್ವಾಷಾಢ ಹಾಗೆ ಉತ್ತರಾಷಾಢ ನಕ್ಷತ್ರಗಳು, ಅಂದರೆ ಕೇತುವಿನ ನಕ್ಷತ್ರ, ಶುಕ್ರ ನಕ್ಷತ್ರ, ಸೂರ್ಯನ ನಕ್ಷತ್ರ. ಭಾಳ ಮುಖ್ಯವಾಗಿ ಎಲ್ಲದರಲ್ಲೂ ಕೂಡ ಅದೇ ಬರ್ತದೆ. ಇನ್ನೆಲ್ಲ ಕಡೆ ಹೋಲಿದ್ರೆ ಅಶ್ವಿನಿ, ಭರಣಿ, ಹಾಗೆ ಕೃತಿಕ, ಸೇಮ್ ಟು ಸೇಮ್. ಹಾಗೆ ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ಎಲ್ಲ ಇವೆಲ್ಲ ಬರ್ತದೆ. ನೋಡಿ, ವೃಶ್ಚಿಕ ರಾಶಿ ಇವ್ರಿಗೆ ಎರಡು ಮುಖದ ನಾಣ್ಯಗಳಿದ್ದಾಗ, ಅಂದರೆ ಒಂದು ಪೊಟೆನ್ಷಿಯಾಲಿಟಿ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ, ಒಂದು ಪೊಟೆನ್ಷಿಯಾಲಿಟಿ ಲೆಸ್ ಇರ್ತದೆ. ಹಣಕಾಸು ಚೆನ್ನಾಗಿ ಮಾರ್ಗಗಳು ಅಂದರೆ ನಾನು ಹಣಕಾಸು ವಿಚಾರ ಹೇಳ್ತೀನಿ. ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿರ್ತಕ್ಕಂಥ ಒಂದು ಸ್ಥಿತಿಗತಿಗಳಿದ್ದರೂ ಇನ್ನೊಂದು ಸ್ಥಿತಿಗತಿಗಳನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿದ್ರೆ ಅಲ್ಲಿ ಲೆಸ್ ಆಗ್ತಕ್ಕಂಥದ್ದು ತುಂಬ ಇರ್ತದೆ. ಯಾವ ಒಂದು ಸ್ಥಾನಗಳು ಅಂದ್ರೆ ನೋಡಿದಾಗ ನೋಡಿ, the most ಥಿಂಗ್ is ಭಾಳ ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಹಣದ ಮೂಲ ಟ್ರೈನರ್ ಅಪ್ ಆಗ್ತಕ್ಕಂಥದ್ದು, ಟ್ರೈನಿಂಗ್ ಮಾಡ್ತಕ್ಕಂಥದ್ದು ಅವ್ರಿಗೆ ಜಾಸ್ತಿ ಒಂದು ಆ ಪ್ರೊಫೆಷನರಿ ಹುದ್ದೆಯಲ್ಲಿ, ಹಾಗೆ ಪ್ರೊಫೆಸರ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವೃಶ್ಚಿಕ ರಾಶಿ the most strict person ಹಣಕಾಸಿನಲ್ಲಿ ಕೂಡ ಅವ್ರು ಹಿಂಗೇ ಆಗುತ್ತೆ ಅಂತಕ್ಕಂಥ ಒಂದು ವಿವರಣೆಗಳನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿರ್ತದೆ. ವೃಶ್ಚಿಕ ರಾಶಿಯವ್ರದ್ದು ವೆರಿ ಡೀಪ್ ಅನಾಲಿಸರ್ ಅಂತ ಕೂಡ ಕರೆದ್ವಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ಹಣಕಾಸಿನ ವಹಿವಾಟುಗಳನ್ನು, ಅರ್ಥ ತ್ರಿಕೋಣಗಳನ್ನು ತಾಂಡಾಗ ರಾಜಕೀಯ ಒಂದು ವಿಚಾರದಲ್ಲೂ ಕೂಡ ಭಾಳ ಯಶಸ್ಸನ್ನು ಗಟ್ಟಿರಾಗ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಅವ್ರಿಗೆ ಹಣಕಾಸಿನ ವಹಿವಾಟುಗಳು the most thing is ಭಾಳ ವಿಚಾರವಾಗಿ ಭಾಳ ಮುಖ್ಯ ವಿಚಾರಗಳನ್ನು ಅವರು ಜನಗಳಿಗೆ ಸಂದೇಶ ಕೊಡುಗಳ ಮೂಲಕ, ಟ್ರೈನರ್ ಅಪ್ ಹೇಳಿದೆ, HR ಗುರುಗಳು ಹೇಳಿದೆ, ಈ ರೀತಿಯಾದಂಥ ಹುದ್ದೆಗಳು ಅವ್ರಿಗೆ ಪ್ರಾಧ್ಯಾಪಕರಾಗಿ ಇರ್ತಕ್ಕಂಥ ಹುದ್ದೆಗಳು ಇವೆಲ್ಲ ಕೂಡ ಅವರ ಜಾತಕಕ್ಕೆ ಹೇಳಿ ಮಾಡಿಸಿದಷ್ಟು ಕೂಡ ವೃಶ್ಚಿಕ ರಾಶಿಯವ್ರಿಗೆ ಹಣದ ಬರ್ತದೆ. The most thing is ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ವೃಶ್ಚಿಕ ರಾಶಿಯವ್ರಿಗೆ ಸಾಧ್ಯವಾದಷ್ಟು ಕೂಡ ತನ್ನ ಸ್ವಾವಲಂಬನೆಯಿಂದ ಹಣಕಾಸಿನಲ್ಲಿ ಅಭಿವೃದ್ಧಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಇರ್ತದೆ. ನೋಡ್ಕೊಂಬನ್ನಿ ಬೇಕಾದರೆ the creative person ಕೂಡ ವೃಶ್ಚಿಕ ರಾಶಿಯವ್ರಿಗೆ ಏನನ್ನಾದರೂ ನೋಡಿದ್ರೆ ಅದನ್ನು ಕಲಿತು ಬೇಗ ಮಾಡಬೇಕು ಅಂತಕ್ಕಂಥ ಕ್ರಿಯೇಟಿವಿಟಿ ಜಾಸ್ತಿ ಇರ್ತದೆ. ಅಫ್ಕೋರ್ಸ್ ನೋಡ್ಕೊಂಬನ್ನಿ ಬೇಕಾದ್ರೆ ವೃಶ್ಚಿಕ ರಾಶಿಯವ್ರಿಗೆ ಅವ್ರಿಗೆ ತುಂಬಾ ಕ್ರಿಯೇಟಿವ್ ಮೈಂಡ್ ಇರೋದ್ರಿಂದ ತನ್ನ ಸ್ವಾವಲಂಬನೆ ಅಂತ ನೋಡಿದ್ವಿ, ಆ ಸ್ವಾವಲಂಬನೆಯಿಂದ ಜಾಸ್ತಿ ಹಣ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ತೋರಿಸ್ತದೆ. ಹಣಕಾಸು ವಹಿವಾಟುಗಳು ಮತ್ತೊಂದು, ಅವ್ರು ದುಡಿತಾರೆ ಖರ್ಚು ಮಾಡ್ತಾರೆ ಅನ್ನೋದಕ್ಕಿಂತ ಈ ಒಂದು ಕ್ಷೇತ್ರ ಫಲಗಳಲ್ಲಿ ನಾವು ಹೆಚ್ಚಿನದಾಗಿ ನೋಡ್ಬೋದು. ಆಲ್ಮೋಸ್ಟ್ ಆಲ್ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಆಡಳಿತಾತ್ಮಕವಾಗಿರ್ತಕ್ಕಂಥ ಶಕ್ತಿ ಅವರಲ್ಲಿರ್ತದೆ. ವೃಶ್ಚಿಕ ರಾಶಿ ಅಂದಾಗ ಒಂದು ಆಡಳಿತ, ರಾಜಕೀಯ ನಾಯಕರಾಗಿ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗಾಗಿ ವೃಶ್ಚಿಕ ರಾಶಿಯವ್ರಿಗೆ ಸರ್ಕಾರಿ ಕೆಲಸಗಳಲ್ಲಿ ಕೂಡ ಹೆಚ್ಚಿನ ಒಂದು ಪ್ರಶಸ್ತಿ ಸಿಗ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಒಂದು ಹಣಕಾಸು ವಹಿವಾಟುಗಳು ಕೂಡ ಭಾಳ ವಿಶೇಷವಾಗಿ ತನ್ನ ಎಲ್ಲ ಒಂದು ಪರಿಶ್ರಮಗಳಿಂದ ಬರ್ತಕ್ಕಂಥದ್ದು ಸಾಧ್ಯ. ಸುಲಭವಾಗಿ ಅಂತೂ ಖಂಡಿತ ಬರೋದು ಕಷ್ಟ. ಮೋಸ್ಟ್ ಆಫ್ ಥಿಂಗ್ ಯಾರು ತುಂಬ ಪರಿಶ್ರಮಗಳಾಗಿರ್ತಾರೋ ವೃಶ್ಚಿಕ ರಾಶಿಯವ್ರಿಗೆ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಕೂಡ ಇರ್ತದೆ ಸ್ನೇಹಿತರೆ. ಧನಸ್ಥಾನದ ಅಧಿಪತಿಯಾಗಿರ್ತಕ್ಕಂಥದ್ದು ಗುರು. ನೋಡಿ, ಇಲ್ಲಿ ನಕ್ಷತ್ರ ಸಹಿತವಾಗಿ ಮೂಲ ನಕ್ಷತ್ರ ಎರಡರ ಸ್ಥಾನ, ಅಂದರೆ ಮೂಲ ನಕ್ಷತ್ರ ಕೇತುವಿನ ನಕ್ಷತ್ರ. ಈ ಹೇಗೆ ಆಧ್ಯಾತ್ಮಿಕತೆ, ದೈವಿಕತೆ, ಸ್ಪಿರಿಚುಯಾಲಿಟಿ ಇವೆಲ್ಲನೂ ತೋರಿಸ್ತದೆ. ಅಫ್ಕೋರ್ಸ್ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಸ್ಪಿರಿಚುವಲ್ ಟ್ರೈನರ್ ಕೂಡ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ.
ಒಬ್ಬ ಯೋಗ ಟ್ರೈನರ್ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗಿರ್ತಕ್ಕಂಥದ್ದು ಇರ್ತದೆ. ನೋಡ್ಕೊಂಬನ್ನಿ ಬೇಕಾದರೆ. ಅಫ್ಕೋರ್ಸ್ ಇವೆಲ್ಲ ಟ್ರೈನರ್ ಅಪ್ ಆಗಿ ಆ ಒಂದು ಕ್ಷೇತ್ರ ಫಲದಲ್ಲೂ ಕೂಡ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಹಾಗೆ ಗ್ರಂಥಿ ಅಂಗಡಿಗಳನ್ನು ಇಟ್ಕೊಂಡು ವ್ಯಾಪಾರಸ್ಥರು ಕೂಡ ಆ ಒಂದು ವಿಚಾರದಲ್ಲೂ ಕೂಡ ಇವರಿಗೆ ಏಳಿಗೆ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಪೂಜಾ ಸಾಮಗ್ರಿಗಳು ಅಂದರೆ ಆ ಒಂದು ಸ್ಥಾನಗಳಲ್ಲಿ ಈ ಇವ್ರಿಗೆ ಹಣಕಾಸಿನ ವಹಿವಾಟುಗಳು ಬರ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಇನ್ನು ಪೂರ್ವ ಫಲ್ಗುಣಿ ನಕ್ಷತ್ರ ಕ್ರಿಯೇಟಿವಿಟಿ, ತುಂಬ ಕ್ರಿಯೇಟಿವ್ ಪರ್ಸನ್ ನೀವು ನೋಡ್ಬೋದು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಫಾರ್ ಎಕ್ಸಾಂಪಲ್ ಮಹಿಳಾ ವರ್ಗದವರನ್ನು ನೋಡ್ಕೊಂಬಂದದ್ದಾದರೆ ತುಂಬ ಕ್ರಿಯೇಟಿವಿಟಿ ಇರ್ತಕ್ಕಂಥ ನಾಲೆಡ್ಜ್, ಅಂದರೆ ಯಾವ ರೀತಿ ನೀವು ಬ್ಲೌಸ್ಗೆ ಬೀಡ್ಸು, ಅದಕ್ಕೆ ಸ್ಯಾರಿ ಹ್ಯಾರಿ ವರ್ಕರ್ಸು, ಮೇಕಪ್ ಆರ್ಟಿಸ್ಟ್ಗಳು, ಈ ಥರದ್ದೆಲ್ಲ ಜಾಸ್ತಿ ಅವರ ಜಾತಕಕ್ಕೆ ತೋರಿಸ್ತದೆ. ವೃಶ್ಚಿಕ ರಾಶಿ the creative ಪರ್ಸನಾಲಿಟಿಯಿಂದ ತುಂಬ ಹಣ ಬರ್ತದೆ ಮ್ಯಾಕ್ಸಿಮಮ್ ಕೂಡ. ಸೊ ಪೊಟೆನ್ಷಿಯಾಲಿಟಿ ನೋಡಿ, ಪಂಚಮ ಸ್ಥಾನದ ಒಂದು ಅಧಿಪತ್ಯ ಅಂದರೆ ದಶಮ ಸ್ಥಾನ, ಇವೆರಡು ಪಂಚಮ ಅಂದರೆ ಕಾಲಪುರುಷ ಕುಂಡಲಿ ಸೂರ್ಯನ ತತ್ವ ಅಂದರೆ ನಿಮಗೆ ಸಿಂಹ ರಾಶಿಯನ್ನು ತಗೊಂಡಾಗ ಅಲ್ಲಿ ಪಂಚಮ ಸ್ಥಾನ, ಅದೇ ವೃಶ್ಚಿಕ ರಾಶಿಗೆ ದಶಮ ಸ್ಥಾನ is also the creativity. ಪಂಚಮ ದಶಮ ಸ್ಥಾನ ನೋಡಿ ಎಷ್ಟು ಸುಲಭವಾಗಿ ನಮ್ಮ ಋಷಿಮುನಿಗಳು ಮಾರ್ಗವನ್ನು ಧನಸ್ಥಾನದ ಅರ್ಥ ತ್ರಿಕೋಣಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಶುಕ್ರ ನಕ್ಷತ್ರ ಅಂದಾಗ ಅವ್ರಿಗೆ ಅದೇ ವ್ಯಾಪಾರ, ಬ್ಯೂಟಿ ಪಾರ್ಲರ್, ಆ ಥರದ ಸಲೂನ್, ಆ್ಯಂಡ್ then ಸಾಧ್ಯವಾದಷ್ಟು ಕೂಡ ಈ ಬ್ಯೂಟಿಷಿಯನ್ ಆಗ್ತಕ್ಕಂಥದ್ದು, ಕ್ರಿಯೇಟಿವ್ ವರ್ಕಲ್ಲಿ ತಲ್ಲೀನತೆ ಆಗ್ತಕ್ಕಂಥದ್ದು, ಅದನ್ನು ಟ್ರೈನರ್ ಅಪ್ ಮಾಡ್ತಕ್ಕಂಥ ಕೇಪಬಿಲಿಟಿ ವೃಶ್ಚಿಕ ರಾಶಿಯವ್ರಿಗೆ ಇದ್ದೇ ಇರ್ತದೆ. ನೋಡ್ಕೊಂಬನ್ನಿ ಬೇಕಾದರೆ. Is 100% tailoring ಆಗಿರ್ಬೋದು. ಆ ವಿಚಾರಗಳಲ್ಲಿ ವೃಶ್ಚಿಕ ರಾಶಿಯವ್ರಿಗೆ ಹಣಕಾಸಿನ ವಹಿವಾಟುಗಳು ಅದಕ್ಕೆ ಹೆಸ್ಕೊಡೋದು ಸ್ವಪ್ರಯತ್ನ ಅಂತ ನೋಡ್ಬಿಟ್ವಿ. ಸ್ವಪ್ರಯತ್ನ ಅಂತ ಅರ್ಥಾತ್ ಏನು? ತಮ್ಮ ಸ್ವತಃ ಪರಿಶ್ರಮದಿಂದ ಸ್ವತಃ ಒಂದು ಇದನ್ನು ಮಾಡೋದ್ರಿಂದ, ಅಂದರೆ ಏನು ಟೀಚಿಂಗ್ ಮಾಡೋದ್ರಿಂದ ಅವ್ರಿಗೆ ಹೆಚ್ಚಿನದಾಗಿ ಪ್ರಶಸ್ತ ಬರ್ತಕ್ಕಂಥದ್ದು. ಅಫ್ಕೋರ್ಸ್ ವೃಶ್ಚಿಕ ರಾಶಿ ಕ್ರಿಯೇಟಿವಿಟಿಯಿಂದ ಕ್ಷಣಕ್ಕೆ ಎಲ್ಲ ರೀತಿಯಿಂದ ನಾನು ಪುರುಷ ಮಹಿಳೆಯರು ಅಂತ ಡಿಫ್ರೆನ್ಷಿಯೇಟ್ ಮಾಡೋದಕ್ಕಿಂತ ಇವೆಲ್ಲ ವಿಚಾರಗಳಲ್ಲೂ ಕೂಡ ಅವರಿಗೆ ಪ್ರಶಸ್ತ ಇರ್ತದೆ. ಹಾಗೆ ವೃಶ್ಚಿಕ ರಾಶಿ ಇನ್ನೊಂದು ವಿಶೇಷತೆಯನ್ನು ತಗೊಂಡಾಗ ಬಹಳನೇ ಪೊಟೆನ್ಷಿಯಾಲಿಟಿಯನ್ನು ಉಳಿಸ್ಕೊಳ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ. ಅವ್ರಿಗೆ ಕೆಲವೊಂದು ವೃಶ್ಚಿಕ ರಾಶಿಯವ್ರಿಗೆ ವಿಭಿನ್ನ, ನಾನು ಹೇಳ್ದಾಗೆ ಒಬ್ಬರು ಸಖತ್ ಸ್ಟ್ರಿಕ್ಟಾಗಿ ಹಣಗಳನ್ನು ಉಳಿಸ್ಕೊಳ್ತಕ್ಕಂಥದ್ದು, ಅದೇ ಸನ್ಮಾರ್ಗವನ್ನು ತಗೊಳ್ತಕ್ಕಂಥದ್ದು ಇದ್ದರೆ, ಇನ್ನೊಬ್ಬರ ಹತ್ರ ಹಣನೇ ಉಳಿಯೋದು ಕಷ್ಟ, ಅದು ಸೆಕೆಂಡ್ರಿ ಕಷ್ಟ ಉಳಿಯೋದು, ಮತ್ತೊಂದು ಅದರೆಲ್ಲ ವಿಚಾರ ಆಮೇಲೆ ಡಿಸ್ಕಷನ್ಸ್ ಮಾಡೋಣ. ಸೊ ವೃಶ್ಚಿಕ ರಾಶಿ ಈ ಒಂದು ಕ್ಷೇತ್ರ ಫಲಗಳನ್ನು ಆಯ್ಕೆ ಮಾಡಿಕೊಂಡಾಗ 200% ಹಣಕಾಸಿನ ವಹಿವಾಟುಗಳು ಪೊಟೆನ್ಷಿಯಾಲಿಟಿ ಇರ್ತದೆ. ನೋಡ್ಕೊಂಬನ್ನಿ, ಮ್ಯಾಕ್ಸಿಮಮ್ ಅವ್ರಿಗೆ ಜಾಸ್ತಿ ಯಾರ ಕೈ ಕೆಳಗೂ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಸಾಧ್ಯ.
ಅವರೇ ಸ್ವತಃ ಮಾಡ್ತಕ್ಕಂಥ ಕೆಲಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಹೊಂದ್ತಾರೆ ಮತ್ತು ಹಣಕಾಸನ್ನು ಕೂಡ ಸಂಪಾದನೆಯನ್ನು ಮಾಡ್ತಾರೆ. ಯಾರಾದರೂ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಅವರ ಮನಸ್ಥಿತಿ ಹೇಳ್ತಲೇ ಇರುತ್ತೆ, ಯಾಕೋ ನಾನು ಏನಾದರೂ ಹೊಸದಾಗಿ ಏನಾದರೂ ನಾನು ಸ್ವತಃ ಪ್ರಯತ್ನ ಮಾಡಬೇಕು ಅಂತ. ಮ್ಯಾಕ್ಸಿಮಮ್ ಇದೊಂದು ಪ್ರಯತ್ನಗಳು ತುಂಬ ಜಾಸ್ತಿ ಇರ್ತಕ್ಕಂಥ ಸಾಧ್ಯತೆಗಳಿದೆ. I am not sure, ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಅಫ್ಕೋರ್ಸ್ ಭಾಳ ವಿಶೇಷವಾಗಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಅತ್ಯಂತ ಒಬ್ಬ ಟ್ರೈನರಪ್, ಅತ್ಯಂತ ಒಬ್ಬ ಕಿಂಗ್ ಮೇಕರ್ ಕೂಡ ಅಂತಾರೆ. ಕಿಂಗ್ ಮೇಕರ್ಸ್ ಕೂಡ ಅವರು. ಅವ್ರಿಗೆ ಆ ಥರದ ಮನಸ್ಥಿತಿ ಬಂತು ಅಂದರೆ ಯಾರೊಬ್ಬರನ್ನು ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನಾಗಿ ಮಾಡ್ತಕ್ಕಂಥ ಒಂದು ಕೇಪಬಿಲಿಟಿ ವೃಶ್ಚಿಕ ರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ಸ್ನೇಹಿತರೆ ನೋಡಿ, ಅನೇಕ ರೀತಿಯಾದಂಥ ಡೀಪ್ ಸೀಕ್ರೆಟ್ಸನ್ನು ತಿಳ್ಕೊಬೇಕಾಗುತ್ತೆ. ಇಂಜಿನಿಯರು, ಡಾಕ್ಟರ್ಸು ಮತ್ತೊಂದು ಎಲ್ಲ ಕೂಡ ಇರ್ತಾರೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ ನಾನು. ಬಟ್ ನಾನು ಹೇಳ್ತಕ್ಕಂಥ ವಿಚಾರ ಈ ಒಂದು ಕ್ಷೇತ್ರ ಫಲಗಳು. ನೀವು MD ಆಗ್ಬೋದು ಡಾಕ್ಟ್ರಾಗಿ, ಅಫ್ಕೋರ್ಸ್ ಅದನ್ನು ಕೂಡ ಸಜೆಸ್ಟ್ ಮಾಡ್ತಕ್ಕಂಥ ವಿಚಾರಗಳು, ಹಣಕಾಸು ಬರೋದು ಯಾವಾಗ ಸಜೆಸ್ಟು HR round, HR ಒಂದು ಕ್ಷೇತ್ರ ಫಲಗಳಲ್ಲಿ, ನಾನು ಡಯಾಗ್ನೈಸ್ ಕೊಡ್ತಕ್ಕಂಥ ಫಲಗಳಲ್ಲಿ, ಇವೆಲ್ಲ ವಿಚಾರಗಳು ಕೂಡ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ವಿಚಾರಗಳಲ್ಲಿ ಯಾವುದಾದ್ರೂ ಒಂದು ಟೀಚಿಂಗ್ ಪ್ರೊಫೆಷನಾಲಿಟಿ ಅಂತ ಕೂಡ ನೋಡಿದ್ವಿ. ಇಲ್ಲಿ ಅವ್ರಿಗೆ ಧನಸ್ಥಾನದ ಮೂಲಗಳು ಅಂತ ನೋಡಿದ್ವಿ. ಜೊತೆಗೆ ಸ್ವಪ್ರಯತ್ನದಿಂದ ಮಾಡ್ತಕ್ಕಂಥ ಕೆಲಸಗಳು ಉತ್ಕೃಷ್ಟತೆಯನ್ನು ಕೊಟ್ಟೇ ಕೊಡುತ್ತೆ. ಇದು ಅರ್ಥ ತ್ರಿಕೋಣಗಳನ್ನು ನೋಡಿ ಋಷಿಮುನಿಗಳಷ್ಟೇ ಹೇಳ್ತಲೇ ಹೇಳಿಲ್ಲ. ಇವೆಲ್ಲ ಆ 2ರ ಸ್ಥಾನ, 6ರ ಸ್ಥಾನ, 10ರ ಸ್ಥಾನ, ಒಬ್ಬ ಶ್ರೀಮಂತಿಕೆಯನ್ನು ಕೊಡ್ತಕ್ಕಂಥ ಸ್ಥಾನಗಳಿವೆಲ್ಲ. ಯಾವಾಗ ನಮ್ಮ ಜಾತಕಗಳಲ್ಲಿ ಧನಸ್ಥಾನದ ಸ್ಥಾನ, ಅರ್ಥಸ್ಥಾನಗಳು, ಅರ್ಥ ತ್ರಿಕೋಣಗಳು ಎಲ್ಲ ಗ್ರಹಗಳಲ್ಲಿದ್ದಾಗ 200% ಅವ್ರಿಗೆ ಒಂದು ಪೊಟೆನ್ಷಿಯಾಲಿಟಿ ಸಿಕ್ಬಿಡುತ್ತೆ ಹಣಕಾಸಿನಲ್ಲಿ. ಅತಿ ಹೆಚ್ಚು ಶ್ರೀಮಂತರಾಗ್ತಕ್ಕಂಥದ್ದೆಲ್ಲ ಕೂಡ ಈ 2, 6, 10ರ ಸ್ಥಾನ, ಅರ್ಥ ತ್ರಿಕೋಣಗಳು ಹೆಚ್ಚಿನಟ್ಟಿಗೆ ಎಲ್ಲ ಗ್ರಹಗಳಲ್ಲಿ ಸ್ಥಿತವಾಗಿದ್ದಾಗ ಧನಸ್ಥಾನ. ಅದಕ್ಕೋಸ್ಕರ 2 ಬ್ಯಾಂಕ್ ಬ್ಯಾಲೆನ್ಸ್ ಅಂತ ನೋಡಿದ್ವಿ. ಆ ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರಬೇಕು ಅಂದರೆ ಈ ಸ್ಥಾನಗಳು ಭದ್ರತೆ ಇರಬೇಕು. ಅದಕ್ಕೆ ಈ ಅರ್ಥ ವೆಲ್ತ್ ಮ್ಯಾನೇಜ್ಮೆಂಟ್ ಅಂತಲೇ ಹೊಸ ಶೀರ್ಷಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅಫ್ಕೋರ್ಸ್ ನಿಮಗೆಲ್ಲ ಈ ಒಂದು ಸೀರೀಸ್ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಖಂಡಿತವಾಗಿ ಇನ್ನಷ್ಟು ಕೂಡ ನನ್ನ ಕಡೆಯಿಂದ ಏನಾದರೂ ಹೊಸತನವನ್ನು ಕೊಡಬೇಕು ಅಂತ ಇದ್ದೇನೆ. ನಿಮ್ಮೆಲ್ಲರ ಸಪೋರ್ಟ್ ಅತ್ಯಮೂಲ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ನಿಮ್ಮೆಲ್ಲರ ಪ್ರತಿಯೊಬ್ಬರ ಒಂದು ಸಪೋರ್ಟ್ ನೇಚರ್ ಖಂಡಿತವಾಗಿ ನಮಗೆ ಇನ್ನಷ್ಟು ಕೊಡಬೇಕು ಅಂತಕ್ಕಂಥ ಮನೋಭಾವವನ್ನು ಕೊಡುತ್ತೆ. ನಿಮ್ಮೆಲ್ಲರ ನಮ್ಮ ಒಂದು ಪ್ರೀತಿ ವಿಶ್ವಾಸ ಇರಲಿ ಅಂತ ನಾನು ಕೇಳ್ತಾ, ಯಾರೇನ ನಮ್ಮ ಚಾನಲ್ಗಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ತಪ್ಪದೆ ಎಲ್ಲರಿಗೂ ನಿಮ್ಮ ಫ್ರೆಂಡ್ಸು ಮತ್ತೊಬ್ಬರಿಗೆ ಶೇರ್ ಮಾಡ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.